Hey guys, welcome back another vlog. So ಹೇಗಿದ್ದೀರಾ ಗೈಸ್ ಎಲ್ಲರೂ? ಸೊ ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸೊ ಇವತ್ತೇನೆಂದರೆ ಒಂದು ನಾನು ಎಲ್ಲಿಗೆ ಹೋಗಿದ್ವಿ, ಏನು ಏನೆಲ್ಲ ರೆಸಿಪಿ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಸಿಗಡಿ ಮೀನು ಉಂಟಲ್ವ, ಸಿಗಡಿ ಅದರದೊಂದು ಪಲ್ಯ ಹಾಗೆ ನೀರು ದೋಸೆಯದ್ದು ರೆಸಿಪಿ ಕೂಡ ಉಂಟು. ಸೊ ಇವಾಗ ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ನಂದು ನಮಾಜೆಲ್ಲ ಆದ ನಂತರ ನಾನೊಂದು ಗ್ಲಾಸ್ ಕಾಫಿ ಕುಡಿಯೋಣ ಅಂತ ಮಾಡ್ತಾ ಇದ್ದೆ. ಸೊ ಹಾಗೆ ಒಂದು ಗ್ಲಾಸ್ ಕಾಫಿಯನ್ನು ಮಾಡುವಾಗ ಮಕ್ಕಳು ಕೂಡ ಇದ್ದರು. ಸೊ ಅವರಿಗೆ ಕೂಡ ಕಾಫಿ ಮಾಡಿಕೊಡೋಣ ಅಂತ ಹೇಳಿ ನಾನಿಲ್ಲಿ ಕಾಫಿ ಮಾಡ್ತಾ ಇದ್ದೇನೆ. ಸೊ ಅದ ನಂತರ ನಾನು ಶುಗರ್ ಕಟ್ ಎಲ್ಲವನ್ನು ಹಾಗೆ ಅದಕ್ಕಾಗಿ ನಾನು ಸಕ್ಕರೆಯನ್ನು ಇಲ್ಲದೇ ನಾನು ಕಾಫಿ ತಗೊಂಡು ಮತ್ತು ಅವರಿಗೆ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೇನೆ. ಆ್ಯಕ್ಚುಲಿ ನಾನು ಬೆಳಿಗ್ಗೆ ಕಾಫಿ ಕುಡಿಯಲ್ಲ, ಏನಿದ್ರೂ ನಾನು ಟೀ ಟೀಯನ್ನೇ ಕುಡಿಯೋದು. ಫಸ್ಟ್ ಎದ್ದ ತಕ್ಷಣ ನಾನು ಲೆಮನ್ ವಾಟ್ರ್ ಕುಡ್ದಾದ ನಂತರ ವಿದೌಟ್ ಶುಗರ್ ಒಂದು ಒಂದು ಗಂಟೆ ಬಿಟ್ಟು ನಾನು ಟೀ ತಗೊಳ್ಳೋದು. ಆದಮೇಲೆ ನಾನು ಬಾಕಿ ಕೆಲಸವನ್ನೆಲ್ಲ ಮಾಡೋದು. ಸೊ ಇವತ್ತೇನೆಂದರೆ ಕಾಫಿ ಕುಡಿಯೋಣ ಅಂತ ಆಯಿತು, ಅದಕ್ಕೆ ಕಾಫಿ ಕುಡಿದೆ. ಸೊ ಇವಾಗ ನಾನು ನೀರು ದೋಸೆಯದ್ದು ಹಿಟ್ಟನ್ನು ಹೇಗೆ ರುಬ್ಬುದಂತ ನಾನು ತೋರಿಸ್ತಾ ಇದ್ದೇನೆ, ಹೇಗೆ ರೆಡಿ ಮಾಡೋದಂತ. ಸೊ ಇವಾಗ ನಾನಿಲ್ಲಿ ಇದು ನಾನೇನು ಅಂದಾಜಿಗೆ ಮೆಸರ್ಮೆಂಟ್ ಹಾಕೇನು ಹಾಕಲಿಲ್ಲ ಅಕ್ಕಿಯನ್ನು, ಸ್ವಲ್ಪ ಅಂದಾಜಿಗೆ ಒಂದು ಮೂರು ಗ್ಲಾಸಷ್ಟು ಇರ್ಬೋದು. ಸೊ ಅದನ್ನು ನಾನು ಹಾಕ್ತಾ ಇದ್ದೇನೆ. ಎರಡು ಸಲ ಆಗಿ ನಾನು ಇದನ್ನು ಗ್ರೈಂಡ್ ಮಾಡ್ತೀನಿ. ಸೊ ಸ್ವಲ್ಪ ನೀರನ್ನು ಹಾಕಿ, ನೀರು ದೋಸೆ ಅಂದರೆ ನೀರು ನೀರು ಥರನೇ ಇರ್ತದೆ, ಹಾಗಂತ ತುಂಬ ನೀರು ಹಾಕೋದಲ್ಲ. ನಾವು ಗ್ರೈಂಡ್ ಮಾಡುವಾಗ ಎಷ್ಟು ಬೇಕಷ್ಟು ನೀರನ್ನು ಹಾಕಿ ರುಬ್ಬಿದರೆ ಆಯಿತು. ಇವಾಗ ನೋಡಿ, ನಾನು ರು ಒಂದು ಪಾಟಲ್ಲಿ ರುಬ್ಬಿ ಆಯಿತು. ಸೊ ನೆಕ್ಸ್ಟ್ ಬಾಕಿದ್ದದನ್ನು ಕೂಡ ಈ ಥರ ರುಬ್ತೀನಿ. ಆದ ನಂತರ ನಮಗೆ ಎಷ್ಟು ನೀರು ಬೇಕು ಅಷ್ಟನ್ನು ಹಾಕಬೇಕು. ಇದಕ್ಕೆ ಕರೆಕ್ಟಾಗಿ ನಾನು ಮೆಸರ್ ಹೇಳಲಿಕ್ಕೆ ನಾನು ಕರೆಕ್ಟಾಗಿ ಅಕ್ಕಿಯನ್ನು ನನ್ನ ಅಂದಾಜಿಗೆ ಹಾಕಿ ಅಂದಾಜಾಗಿಯೇ ನಾನು ನೀರು ಹಾಕ್ತಾ ಇದ್ದೇನೆ. ಸೊ ಅದಕ್ಕಾಗಿ ನಾನು ಕರೆಕ್ಟಾಗಿ ಏನು ಹೇಳೋಕ್ಕಾಗಲ್ಲ, ಇಷ್ಟು ತೆಳು ಆದರೆ ಸಾಕು. ಆದ ನಂತರ ರುಚಿಗೆ ಬೇದ ಬೇಕಾದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆದ ನಂತರ ನಾವು ಇದಕ್ಕೆ ಕಾವಲಿ ಅಂತ ಹೇಳ್ತೀವಿ. ಸೊ ಕನ್ನಡದಲ್ಲಿ ಏನು ಹೇಳ್ತೀರೋ ಅಂತ ಗೊತ್ತಿಲ್ಲ. ಸೊ ಇದರಲ್ಲಿ ನಾವು ಆ್ಯಕ್ಚುಲಿ ನೀರು ದೋಸೆಯನ್ನು ಮಾಡೋದು. ಕೆಲವರು ನಾನ್ ಸ್ಟಿಕ್ ಪ್ಯಾನ್ ಬರ್ತದಲ್ವ, ಅದರಲ್ಲಿ ಮಾಡ್ತಾರೆ. ಅದರಲ್ಲಿ ಮಾಡಿದರೆ ಈ ಟೇಸ್ಟ್ ಅಂತೂ ಬರಲ್ಲ. ಈ ಟೇಸ್ಟ್ ಬೇಕಿದ್ದರೆ ಈ ಥರದ ಒಂದು ಪ್ಯಾನ್ ಉಂಟಲ್ವ ಅದರಲ್ಲೇ ಮಾಡಬೇಕು. ಸ್ವಲ್ಪ ಎಣ್ಣೆಯನ್ನು ಹಾಕಿ, ಈಗ ನಾನು ಹಾಕಿದ್ದೇನಲ್ಲ ಹಿಟ್ಟನ್ನು ಯಾವ ಥರ ಹಾಕಿದ್ದೇನೆ ಆ ಥರ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ತೆಳುವಾಗಿರ್ತದೆ. ಸೊ ಇವಾಗ ಇದು ಬೆಂದು ಬಂದಿದೆ, ಬೇಗನೆ ಆಗುತ್ತೆ, ತುಂಬ ಟೇಸ್ಟಿ ಕೂಡ ಆಗ್ತದೆ ಇದು. ಇದಕ್ಕೆ ಯಾವ ಸಾರಿದ್ರೂ ಕೂಡ ಚೆಂದ ಆಗುತ್ತೆ, ಪಲ್ಯ ಇದ್ದರೂ ಕೂಡ ತಿನ್ನಲಿಕ್ಕೂ ಚೆನ್ನಾಗಿ ಆಗುತ್ತೆ. ಸೊ ಇವಾಗ ನಾನು ನೋಡಿದ್ರು ಯಾವ ಥರ ಹಾಕಿದೆ ಅಂತ. ಮತ್ತು ಕೆಲವರು ಇದರಲ್ಲಿ ಪ್ಯಾನಲ್ಲೇ ಮಡಚಿ ತೆಗಿತಾರೆ. ನಾನಿವಾಗ ನೀಟಾಗಿ ಬರಬೇಕಂದ್ರೆ ಈಗ ನಾವು ಕರೆಕ್ಟಾಗಿ ತೆಗೆದು ಇನ್ನೊಂದು ಪ್ಲೇಟಿಗೆ ಹಾಕಿ ಅಲ್ಲಿ ಸಪ್ಪೆ ಆದ ನಂತರ ನಾವು ಮಡಿಸಬೇಕು. ಇದೇ ಥರ ನೀವು ಹಿಟ್ಟನ್ನು ಹಾಕಬೇಕು, ತುಂಬ ದಪ್ಪದಲ್ಲಿ ಹಾಕಬಾರ್ದು, ತೆಲ್ಲಾಗಿ ತೆಳುವಾಗಿ ಹಾಕಬೇಕು. ಸೊ ಮತ್ತೆ ನಾವು ಲಿಡ್ ಕ್ಲೋಸ್ ಮಾಡಿ ಹಾಕುವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಲಾಸ್ಟಿಗೆ ಬೆಂದು ತೆಗಿತೀವಲ್ವ, ಆವಾಗ ಹೈ ಫ್ಲೇಮ್ಗೆ ಇಡಬೇಕು. ನೋಡಿ ಇವಾಗ ಫೋರ್ ಸೈಡ್ ಈ ಥರ ಮಡಿಸಿದ್ರೆ ಆಯಿತು, ಈ ಥರ ಬರುತ್ತೆ. ಇವಾಗ ನಾವು ಇದರಲ್ಲಿ ಮಡಿಸಿದಾಗ, ನಾವು ತೆಗೆದು ಮಡಿಸಿದಾಗ ಎಷ್ಟು ಚೆಂದ ಬಂತು ನೋಡಿ. ಇವಾಗ ನಾನು ಪ್ಯಾನಲ್ಲೇ ಮಡಿಸ್ತೀನಿ, ಪ್ಯಾನಲ್ಲಿ ಮಡಿಸಿ ತೋರಿಸ್ತೀನಿ. ಆವಾಗ ಇದು ಎಷ್ಟು ನೀಟಾಗಿ ಬರುತ್ತೆ ಅಂತ ನೀವು ನೋಡಿ. ನೀಟಾಗಿ ಬರಲ್ಲ. ಸೊ ನೀಟಾಗಿ ಬರಬೇಕಂದ್ರೆ ನಾವು ತೆಗೆದು ಮತ್ತೊಂದು ಪ್ಲೇಟಿಗೆ ಹಾಕಿ ಆದ ನಂತರ ನಾವು ಮಡಿಸಬೇಕು. ಹಾಗೆ ಇದರ ಜೊತೆ ನಾನು ಸಿಗಡಿ ಪಲ್ಯ ಉಂಟಲ್ವ ಅದನ್ನು ಕೂಡ ಮಾಡ್ತಾ ಇದ್ದೇನೆ, ಅದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಸೊ ನೀವು ಇದು ನೀರು ದೋಸೆನೂ ಕೂಡ ಟ್ರೈ ಮಾಡಿ ನೋಡಿದ್ರಲ್ವ, ಇದು ಇವಾಗ ನೋಡಿ ಕರೆಕ್ಟಾಗಿ ಬಂತಾ ಇಲ್ಲ. ಸೊ ಅದಕ್ಕೆ ಹೇಳ್ದು ತೆಗೆದು ಮಡಿಸ್ಬೇಕು. ಒಮ್ಮೊಮ್ಮೆ ನಾನು ಅದರಲ್ಲೇ ಮಡಿಸ್ತೀನಿ, ತುಂಬ ಕೆಲಸ ಇದ್ದರೆ ಬ್ಯುಸಿ ಇದ್ದರೆ ಸೊ ಅದರಲ್ಲೇ ಮಾಡ್ತೀನಿ. ಸೊ ಇವಾಗ ನಮ್ಮ ನೀರು ದೋಸೆ ಒಂದು ಸೈಡಲ್ಲಿ ಮಾಡ್ತಾನೆ ಇದ್ದೇನೆ, ಅದರ ಜೊತೆಗೆ ನಾನು ಸಿಗಡಿ ಪಲ್ಯ ಯಾವ ಥರ ಮಾಡೋದಂತ ಹೇಳ್ಕೊಡ್ತಾ ಇದ್ದೇನೆ, ಬನ್ನಿ ನೋಡೋಣ. ಸೊ ಅದಕ್ಕಾಗಿ ಈ ಎರಡು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಅದು ಬಿಸಿನ ಬಿಸಿಯಾದ ನಂತರ ಬೆಳ್ಳುಳ್ಳಿ ಉಂಟಲ್ವ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಹಾಕಿ, ಆದ ನಂತರ ಕರಿಬೇವು ಸೊಪ್ಪು ಹಾಕಿ ಫ್ರೈ ಮಾಡಿ ಸ್ವಲ್ಪ. ಆದ ನಂತರ ಇದಕ್ಕೆ ನಾನು ಒಂದು ಈರುಳ್ಳಿ, ಮೂರು ಟೊಮೆಟೊ ತಗೊಂಡಿದ್ದೇನೆ. ಸೊ ಅದು ಮತ್ತು ನಾಲ್ಕು ಹಸಿಮೆಣಸಿನಕಾಯಿ ತಗೊಂಡಿದ್ದೇನೆ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನಾವು ಮೀನಿಗೆ ಯಾವುದಾದ್ರೂ ಗಸಿ ಪಲ್ಯ ಈ ಥರ ಮಾಡ್ತೀವಲ್ವ, ಸೊ ಅದು ನಮಗೆ ಈರುಳ್ಳಿ ಮತ್ತು ಟೊಮೆಟೊ ಉಂಟಲ್ವ ಚಂದ ಫ್ರೈ ಆಗಬೇಕು. ಸೊ ನಾನು ಕೂಡ ಇದು ಕರೆಕ್ಟಾಗಿ ಮಾಡ್ತಾ ಇರಲಿಲ್ಲ, ಇದು ನನ್ನ ಅಮ್ಮಂದು ನೋಡಿ ನೋಡಿ ಮಾಡೋದು. ನನ್ನ ತಾಯಿ ಇದೇ ಥರ ಮಾಡ್ತಾರೆ. ನಾನು ಬೇಕಾದರೆ ಅಷ್ಟು ಫ್ರೈ ಮಾಡಲ್ಲ ಒಮ್ಮೊಮ್ಮೆ, ಯಾಕೆಂದರೆ ಟೈಮ್ ಇರಲ್ಲ ಮಕ್ಕಳಿಗೆ. ಇದು ನಾನು ಬ್ರೇಕ್ಫಾಸ್ಟಿಗೆ ಮಾಡ್ತಾ ಇರೋದು, ಸೊ ಆವಾಗ ಟೈಮ್ ಇರಲ್ಲಲ್ವ. ಸೊ ಅದಕ್ಕೆ ನಾನು ಒಮ್ಮೊಮ್ಮೆ ಬೇಗನೆ ಫ್ರೈ ಮಾಡಿ ತಗೊಳ್ತೀನಿ. ಸೊ ಆದ ನಂತರ ನಾವು ಮೀನುಂಟಲ್ವ ಕ್ಲೀನ್ ಮಾಡಿಟ್ಟ ಪ್ರಾನ್ಸ್ ಉಂಟಲ್ವ ಅದನ್ನು ನಾವು ಯಾವ ಈರುಳ್ಳಿ ಹಾಕಿದ್ವಿ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ, ಆದ ನಂತರ ನಾನು ರುಬ್ಬಿ ಇಟ್ಟ ಮಸಾಲೆ ಉಂಟಲ್ವ ಮೀನಿನ ಮಸಾಲ, ಅದನ್ನು ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕಿ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನು ಹಾಕ್ತೀನಿ. ಒಂದೆರಡು ಗ್ಲಾಸ್ ಗ್ಲಾಸಷ್ಟು ನೀರನ್ನು ಹಾಕಿ, ಇದು ನೀರು ಕಡಿಮೆ ಬೇಕಿದ್ದರೂ ಹಾಕ್ಬೋದು, ನಾನು ನೀರು ಜಾಸ್ತಿ ಹಾಕಿ ಅದನ್ನು ಅದರಲ್ಲೇ ಡ್ರೈ ಮಾಡ್ತೀನಿ, ಆವಾಗ ತುಂಬ ಒಂದು ಟೇಸ್ಟಿ ಬರ್ತದೆ. ಸೊ ಅದು ಒಮ್ಮೆ ನಾವು ನೀರು ಹಾಕಿದ ನಂತರ ಲಿಡ್ ಕ್ಲೋಸ್ ಮಾಡಿದರೆ ಆಯಿತು. ಮತ್ತು ಅದು ಚಂದ ಬಾಯ್ಲ್ ಆದ ನಂತರ ಉಪ್ಪೆಲ್ಲ ಕರೆಕ್ಟ್ ಇದೆಯಾ, ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟ್ ಇದೆಯಾ ಅಂತ ನೋಡಬೇಕು. ಅದು ಕರೆಕ್ಟ್ ಇದ್ದರೆ ಹಾಕೋದು. ನನಗಿಲ್ಲಿ ಉಪ್ಪು ಕಡಿಮೆ ಇತ್ತು, ಸೊ ನಾನು ಮತ್ತೆ ಕೂಡ ಉಪ್ಪು ಹಾಕಿ ಅದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಹೈ ಫ್ಲೇಮಲ್ಲೇ ಇದನ್ನು ಮಾಡಿಬಿಡಿ. ಹಾಗೆ ನಾನ್ ಸ್ಟಿಕ್ಕಲ್ಲಿ ಮಾಡುವಾಗ ಅದು ಕೆಳಗಡೆ ಏನಾಗಲ್ಲ, ಅಂಟಂಟು ಥರ ಆಗ್ತದೆ, ಅದೇನಾಗಲ್ಲ. ಸೊ ಆದ ನಂತರ ನಾವು ಇದಕ್ಕೆ ತೆಂಗಿನಕಾಯಿ ತುರಿ ಉಂಟಲ್ವ, ಅದನ್ನು ಹಾಕಬೇಕು. ನಾನಿಲ್ಲಿ ಒಂದು ಎರಡು ಕಪ್ಪಷ್ಟು ಹಾಕಿದ್ದೀನಿ. ನಾನು ಪಲ್ಯ ಮಾಡ್ತಾ ಮಾಡ್ತಾ ಇರೋದಲ್ವ, ಸೊ ಅದಕ್ಕೆ ಎರಡು ಕಪ್ಪಷ್ಟು ಹಾಕ್ತಾ ಇದ್ದೇನೆ. ಸೊ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಫೈನಲ್ಗೆ ನಾವು ಕೊರಿಯಂಡರ್ ಲೀವ್ಸ್ ಹಾಕಿದರೆ ಆಯಿತು. ಸೊ ಇವಾಗ ನಮ್ಮ ಟೇಸ್ಟಿಯಾಗಿರುವ ಪ್ರಾನ್ಸ್ ಪಲ್ಯ ಕೂಡ ಇಲ್ಲಿ ರೆಡಿ ಆಯಿತು. ಹಾಗೆ ನೀರು ದೋಸೆ ಕೂಡ ರೆಡಿ ಆಯಿತು ನಮ್ಮದು. ತುಂಬ ಅಂದರೆ ತುಂಬಾ ಟೇಸ್ಟಿ ಆಗ್ತದೆ. ಹಾಗೆ ಇದರ ಜೊತೆ ನೀರು ದೋಸೆ ತಿನ್ನಲಿಕ್ಕೆ ಕೂಡ ಸಖತ್ತಾಯ್ತು. ಹಾಗೆ ರೈಸ್ ಪತ್ರ ಉಂಟಲ್ವ, ಅರಿಪತ್ರ ಅಂತ ಹೇಳಿ, ಅದು ಕೂಡ ತುಂಬಾ ಚೆನ್ನಾಗಿ ಆಗ್ತದೆ ಇದರ ಜೊತೆ. ನೀರು ದೋಸೆಗೆ ಯಾವ ಸಾರು ಇದ್ದರೂ ಕೂಡ ಚೆಂದ ಆಗುತ್ತೆ. ಸೊ ನಾನು ಇವತ್ತು ನೀರು ದೋಸೆಗೆ ಈ ಥರ ಮಾಡಿದ್ದೇನೆ. ಸೂಪರಾಗಿರುವ ಇದು ಕಾಂಬಿನೇಷನ್ ನೀರು ದೋಸೆ ಮತ್ತು ಪ್ರಾನ್ಸ್ ಪಲ್ಯ. ಇದನ್ನು ನೀವು ಮಾಡಿ ಮನೆಯಲ್ಲಿ ಮಾಡಲಿಕ್ಕೆ ಮರಿಬೇಡಿ, ಟ್ರೈ ಮಾಡಿ ಮನೆಯಲ್ಲಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಆಗುತ್ತೆ, ನಿಮಗೂ ಕೂಡ ಇಷ್ಟ ಆಗ್ತದೆ. ಮತ್ತು ಆ ಮಸಾಲಕ್ಕೆ ನಾನು ನಾನು ಮೀನು ಈರುಳ್ಳಿ ಟೊಮೆಟೊ ಖಾಲಿ ಫ್ರೈ ಮಾಡಿದ್ದು, ಬೇರೆ ಯಾವುದನ್ನು ಕೂಡ ಹಾಕಲಿಲ್ಲ. ಯಾಕೆ ಅಂದರೆ ನಾನು ಮಸಾಲೆ ಹಾಕ್ತೀನಲ್ವ, ಅದರಲ್ಲಿ ಎಲ್ಲವನ್ನು ಹಾಕಿ ನಾನು ರುಬ್ಬಿ ಇಟ್ಟದ್ದು ಅದು. ಸೊ ಆದ ಕಾರಣ ನಾನು ಅದಕ್ಕೆ ಏನನ್ನು ಕೂಡ ಹಾಕಲಿಲ್ಲ. ಆದ ನಂತರ ನಾನು ನಾಷ್ಟ ಎಲ್ಲ ಆದ ನಂತರ, ಬೆಳಗಿನ ಬ್ರೇಕ್ಫಾಸ್ಟ್ ಆದ ನಂತರ ಮಕ್ಕಳನ್ನು ಶಾಲೆಗೆ ಕಳಿಸಿ ನನ್ನ ಫ್ರೆಂಡ್ ಕಾಲ್ ಮಾಡಿ ಹೇಳಿದರು, ನಾವು ಇವತ್ತು ಮಂದಿ ತಿನ್ನಲಿಕ್ಕೆ ಹೋಗೋಣ ಅಂತ. ಸೊ ಅದಕ್ಕಾಗಿ ನಾನಿಲ್ಲಿ ಅವಳ ಜೊತೆ ಓಕೆ ಅಂತ ಹೇಳಿ ಒಂದು ಗಂಟೆ ಆಗುವಷ್ಟರಲ್ಲಿ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ನಾನು ನನ್ನ ಮಗುವನ್ನು ಕರ್ಕೊಂಡು ಇಲ್ಲಿ ನಿಯರ್ ಹತ್ತಿರನೇ ಇದೆ ಅರೇಬಿಯನ್ ಮ್ಯಾಕ್ಸಿಕೋ ಅಂತೇಳಿ, ಅಲ್ಲಿ ಹೋಗಿ ಮಂದಿ ಸವಿಯೋದು. ಇದು ಅಲ್ಫಾಮ್ ಮಂದಿ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿದ್ದು. ಎಕ್ಸ್ಪೆನ್ಸಿವ್ ಅಲ್ಲಿದ್ದು ಫುಡ್ಡಿಗೆಲ್ಲ, ಆದರೂ ಕೂಡ ತುಂಬ ಟೇಸ್ಟಿ ಇದೆ, ಪರವಾಗಿ ಹೈಜೀನಿಕ್ ಆಗಿದೆ. ಸೊ ಅದು ಅದ್ರ ಜೊತೆ ಒಂದು ಲೈಮ್ ಸೋಡಾ ಕುಡಿದು ನಾನು ಹೊರಗಡೆ, ನಾನು ನನ್ನ ಮನೆಯಲ್ಲಿ ಹತ್ತಿರವೇ ಅಲ್ವಾ, ಅದಕ್ಕೆ ನಾನು ನಡ್ಕೊಂಡು ಹೋಗ್ತೀನಿ. ಅವಳದ್ದು ಹಸ್ಬೆಂಡ್ ಬರ್ತಾರೆ ಅಂತ ಹೇಳಿದ್ಲು. ಸೊ ಒಟ್ಟಿಗೆ ನಡ್ಕೊಂಡು ಹೋಗಿ ನಾವು ಇದೊಂದು ರೀಲ್ಸಿಗೋಸ್ಕರ, ಇವಾಗ ಉಂಟಲ್ವ ಟ್ರೆಂಡ್ ಇದು ರೀಲ್ಸ್, ಅದಕ್ಕೋಸ್ಕರ ನಾವು ಇದನ್ನು ಮಾಡ್ತಾ ಇರೋದು ನಾನು ಮತ್ತು ನನ್ನ ಫ್ರೆಂಡ್. ಅದ್ರ ಜೊತೆ ನನ್ನ ಮಗ ಕೂಡ ಮ ಕಾಲನ್ನು ಆಚೆ ಈಚೆ ಆಗ್ತಾ ಇದ್ದ. ಆದ ನಂತರ ನನ್ನ ಮನೆಗೆ ಎಂಟ್ರಿ ಆಗೋ ಕಡೆ ಈ ಥರದ ಇದುಂಟಲ್ಲ, ಮಾವಿನ ಹಣ್ಣು, ಮಾವಿನಕಾಯಿ, ಹಾಗೆ ನೆಲ್ಲಿಕಾಯಿ, ಪೈನಾಪಲ್ ಉಪ್ಪಲ್ಲೇ ಹಾಕಿ ಇರ್ತದೆ. ಸೊ ಅದನ್ನು ಕೂಡ ತೆಗೆದು ತಿಂದು ಅಲ್ಲಿಯೇ ನಾನು ವೆಯ್ಟ್ ಮಾಡ್ತಾ ಇದ್ದೆ ಇವರ ಹಸ್ಬೆಂಡ್ ಬರಲಿಕ್ಕೆ. ಅವಳ ಹಸ್ಬೆಂಡ್ ಬಂದಮೇಲೆ ನಾನು ನನ್ನ ಮನೆ ಕಡೆಗೆ ಬಂದೆ. ಸೊ ಇವತ್ತಿನ ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸು ಶೇರ್ ಮಾಡಲಿಕ್ಕೆ ಕೂಡ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವವರೆಗೂ ಬಾಯ್, ಟೇಕ್ ಕೇರ್.